ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಯತ್ನಾಳ್ ಬಿಜೆಪಿಯಿಂದ ಉಚ್ಚಾಟನೆ ಖಂಡಿಸಿ ಪಂಚಮಸಾಲಿ ಸಮಾಜದ ಆಕ್ರೋಶ. ಯತ್ನಾಳ್ ಬೆಂಬಲಕ್ಕೆ ನಿಂತ ಪಂಚಮಸಾಲಿ ಸಮಾಜದ ಮುಖಂಡರು ವಿಜಯಪುರ ಪಟ್ಟಣದ ಗಾಂಧಿ ಚೌಕ್ ವೃತ್ತದಲ್ಲಿ ಸಮಾವೇಶಗೊಂಡು ಪಂಚಮಸಾಲಿಗರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಿಜೆಪಿ ವರಿಷ್ಠರು ಮತ್ತು ಬಿಎಸ್ವೈ ಹಾಗೂ ಬಿವೈ ವಿಜೇಂದ್ರ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಭಾವಚಿತ್ರಕ್ಕೆ ಬೆಂಕಿ ಇಟ್ಟು ಆಕ್ರೋಶ ವ್ಯಕ್ತಪಡಿಸಿದ ಪಂಚಮಸಾಲಿ ಸಮಾಜ ಯತ್ನಾಳ್ ಉಚ್ಚಾಟನೆ ಮರು ಪರಿಶೀಲನೆ ಮಾಡುವಂತೆ ಆಗ್ರಹ. ಕುಟುಂಬ ರಾಜಕಾರಣ ವಿರುದ್ಧ ಧ್ವನಿ ಎತ್ತಿದ ಯತ್ನಾಳ್ ಮೇಲಿನ ಶಿಸ್ತು ಕ್ರಮ ಹಿಂಪಡೆಯಬೇಕು ಎಂದು ಆಗ್ರಹ.
ಯತ್ನಾಳ್ ಅವರಿಗೆ, ಬಸನಗೌಡ ಯತ್ನಾಳ್ ಅವರಿಗೆ, ಹಿಂದೂ ನಾಯಕನಿಗೆ, ಹಿಂದೂ ನಾಯಕನಿಗೆ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಅವರ ಅಭಿಮಾನಿಗಳು ಹಾಗೂ ಲಿಂಗಾಯತ ಸಮುದಾಯದವರು ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ನಮ್ಮೆಲ್ಲರಿಗೂ ಗೊತ್ತಾಗಿ ಇಷ್ಟೊಂದು ಜನ ಬಂದಿದ್ದಕ್ಕೆ ಮೊದಲು ತಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ ತಿಳಿಸ್ತೇನೆ. ಬಂಧುಗಳೇ, ಮೇಲೆ ಇರ್ತಕ್ಕಂತಹ ಪ್ರೀತಿಯನ್ನು ತೋರಿಸ್ಕೊಡ್ತಾ ಇದೆ. ಬಂಧುಗಳೇ, ನಾನು ಹೈಕಮಾಂಡ್ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಭಾರತ ದೇಶದಲ್ಲಿ ನಾವು ಅಧಿಕಾರ ಚುಕ್ಕಾಣಿ ಹಿಡಿಬೇಕಾದ್ರೆ ಭಾರತೀಯ ಜನತಾ ಪಕ್ಷ, ನಮ್ಮ ಪಕ್ಷದ ಆಧಾರ ಏನು ಹೇಳುತ್ತೆ? ನಾವು ಹಿಂದುತ್ವ ಮತ್ತು ಭ್ರಷ್ಟಾಚಾರವರು ಏನಾದರೂ ಅಧಿಕಾರಕ್ಕೆ ಕೇಳಿದ್ರ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರ, ಪಕ್ಷದಲ್ಲಿರ್ತಕ್ಕಂಥ ಆಂತರಿಕ ಕೆಲವು ನಿಬಂಧನೆಗಳ ಬಗ್ಗೆ ಹೇಳಿದ್ದಾರೆ ಹೊರತು ಅವರು ಪಕ್ಷಾತೀತವಾಗಿ ಯಾವುದೇ ಯಾವತ್ತೂ ದಿನ ಪಕ್ಷದ ಬಗ್ಗೆ ಮಾತಾಡಿಲ್ಲ. ನಾನು ಕೇಳ್ತೀನಿ ಬಂಧುಗಳೇ, ನೀವೆಲ್ಲರೂ ಹೇಳ್ತೀರಾ ಕುಟುಂಬಶಾಹಿ ರಾಜಕಾರಣ ಮಾಡಬಾರ್ದು ನಮ್ಮ ಭಾರತೀಯ ಜನತಾ.
ನಾಯಕರು ಮತ್ತು ಹಿಂದುತ್ವದ ಪ್ರತಿಪಾದಿ ಮತ್ತು ಯಾವುದೇ ಸಮಸ್ಯೆ ಇದ್ರೂ ಕೂಡ ವಿಧಾನಸಭೆಯಲ್ಲಿ ವಿಷಯಗಳನ್ನ ಎಳೆ ಎಳೆಯಾಗಿ ಅದರ ಮುಖಾಂತರ ಸರ್ಕಾರಕ್ಕೆ ಮುಜುಗರ ಮಾಡಿ ಸಿಲುಕುವಂತ ಒಳ್ಳೆ ನಾಯಕರು. ಇವತ್ತೇನೋ ಒಂದು ಕೆಟ್ಟ ಗಳಿಗೆ ಅಂತ ನಾವು ಭಾವಿಸ್ತೀವಿ. ಅದು ಪಕ್ಷದ ಹಿರಿಯರು ಅವರು ಎಲ್ಲರೂ ಸೇರಿ ಸಂಧಾನ ಮಾಡ್ತಾರಂತ ನಾವೆಲ್ಲ ಭಾವಿಸಿದ್ದೀವಿ. ಆದ್ರೆ ಅದು ಸಂಧಾನ ಬಿಟ್ಟು ಮತ್ತು ಯಾಕೆ ಹಿಂಗಾಗ್ಯದೋ ನಮಗೂ ಕೂಡ ಎಲ್ಲ ನಮ್ಮ ಎಲ್ಲ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರುಗಳಿಗೆ ಎಲ್ಲರಿಗೂ ಅದು ಬಹಳ ಸ್ವಲ್ಪ ಘಾತ ಆಗಿದೆ, ಜನರಿಗೂ ಘಾತ ಆಗಿದೆ. ಮತ್ತು ಹಿಂದುಳಿದ ವರ್ಗ ಇರ್ಬೋದು, ಎಲ್ಲ ಸಮಾಜಗಳಿಗೆ ಬಹಳಷ್ಟು ಬೇಕಾದಂತ ವ್ಯಕ್ತಿ. ಅದು ನಮಗ ಬಹಳಷ್ಟು
ಕೆಲವೊಂದು ತಪ್ಪು ನಿರ್ಧಾರಗಳನ್ನ ಪ್ರತಿಭಟಿಸಿರಬಹುದು. ಸ್ವಾಭಾವಿಕವಾಗಿ ಭಾರತೀಯ ಜನತಾ ಪಕ್ಷ ಭ್ರಷ್ಟಾಚಾರ ರಹಿತವಾಗಿರಬೇಕು. ಭಾರತೀಯ ಜನತಾ ಪಕ್ಷ ವಂಶ ಪಾರಂಪರ್ಯ ಆಡಳಿತದ ವಿರುದ್ಧವಾಗಿರಬೇಕು. ಭಾರತೀಯ ಜನತಾ ಪಕ್ಷ ಸಾಮಾನ್ಯ ಜನರ ಕಾರ್ಯಕರ್ತರ ಪಕ್ಷವಾಗಿರಬೇಕು ಅನ್ನುವಂತಹ ಒಂದು ಸಿದ್ಧಾಂತದ ಅಡಿಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಅಸ್ತಿತ್ವದಲ್ಲಿದೆ. ಆದರೆ ಯಾರ್ದೋ ಒಬ್ಬರು ಹಿತಾಸಕ್ತಿಗಾಗಿ, ಯಾರ್ದೋ ಕೆಲವೊಬ್ಬರು ಷಡ್ಯಂತ್ರದಿಂದಾಗಿ ಈ ತರ ನಿರ್ಧಾರಗಳನ್ನ ದೊಡ್ಡ ನಾಯಕರನ್ನ, ಹಿಂದೂ ಪರವಾಗಿರುವಂತಹ ನಾಯಕರನ್ನ ತುಳಿತಾ ಹೋದ್ರೆ ಪಕ್ಷಕ್ಕೆ ಎಲ್ಲಿ ಭವಿಷ್ಯ ಉಳಿಯುತ್ತೆ? ಇದು ಒಂದು ನಿದರ್ಶನ ಅಲ್ಲ. ಹಿಂದೂ ಪರವಾಗಿ, ಹಿಂದುತ್ವದ ಪರವಾಗಿ ಮಾತನಾಡುತ್ತಿರುವಂತಹ ಅನೇಕ ನಾಯಕರನ್ನ ಹಿನ್ನೆಲೆಗೆ ಸರಿಸಿರುವಂಥದ್ದು ನಮಗೆ ಸಾಕಷ್ಟು ಬಾರಿ ಕಂಡು ಬಂದಿದೆ. ತಮ್ಮ ಮುಂದೆ ಸಾಕಷ್ಟು ಉದಾಹರಣೆಗಳನ್ನ ಹೇಳಬಹುದು ನಾನು. ಪ್ರತಾಪ್ ಸಿಂಹ ಅವರು ಇರಬಹುದು, ಅನಂತ್ ಕುಮಾರ್ ಅವರು ಇರಬಹುದು, ಈಶ್ವರಪ್ಪ ಅವರು ಇರಬಹುದು, ಹೀಗೆ ಹತ್ತು ಹಲವಾರು ನಾಯಕರನ್ನ ಯಾರು
ಪಾಟೀಲ್ ಯತ್ನಾಳ್ ಅಂತ ಇಡೀ ಕರ್ನಾಟಕದಲ್ಲಿ ಮನೆ ಮಾತಾಗಿದೆ. ಮತ್ತು ಈ ನಿನ್ನೆ ನಡೆದ ಬೆಳವಣಿಗೆ ಸಾಕಷ್ಟು ಜನರಿಗೆ ಮನಸ್ಸಿಗೆ ನೋವಾಗಿದೆ. ನಮ್ಮ ಹಿರಿಯರು ಹೇಳ್ದಂಗೆ ದೆಹಲಿಯಲ್ಲಿ ಎಲ್ಲ ಮಹಾನ್ ನಾಯಕರು ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಪುನರ್ ಪರಿಶೀಲನೆ ಮಾಡಿ ಅವರು ಉಚ್ಚಾಟನೆ ಮಾಡೋದು ವಾಪಸ್ ತಗೋಬೇಕಂತ ವಿನಂತಿ ಮಾಡ್ತೀವಿ. ತದನಂತರ ಅವರು BJP ಪಕ್ಷಕ್ಕೆ ಯಾವುದೋ ಮುಜುಗರ ಆಗುವಂಥ ಕೆಲಸ ಏನು ಮಾಡಿಲ್ಲ. ಪಕ್ಷ ಕಟ್ಟುವಲ್ಲಿ, ಸಂಘಟನೆ ಮಾಡುವಲ್ಲಿ ಸಾಕಷ್ಟು ದುಡಿದಿದ್ದಾರೆ. ಹಿಂದೆ ಯಾರು ಇದಾದಾಗ ವಿಜಯಪುರ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಶಾಸಕರಾಗ್ಯಾರ, ಲೋಕಸಭೆ ಸದಸ್ಯರಾಗ್ಯಾರ. ಅಟಲ್ ಬಿಹಾರಿ ವಾಜಪೇಯಿ ಅಂತ ಮುತ್ಸದ್ದಿ ರಾಜಕಾರಣದಲ್ಲಿ ಸಚಿವರಾಗಿದ್ದಾರೆ. ಸಾಕಷ್ಟು ಬ್ರಾಡ್ಗೇಜ್ ಹೋರಾಟ ಇರ್ಬೋದು, ಇನ್ನಿತರ ನೀರಾವರಿ ಹೋರಾಟ ಇರ್ಬೋದು, ಉತ್ತರ ಕರ್ನಾಟಕ ಅನ್ಯಾಯ ಆದಾಗ ಧ್ವನಿ ಎತ್ತುವಂಥ ಕೆಲಸ ಆಗಿರ್ಬೋದು, ಇವೆಲ್ಲ ಮಾಡಿದ್ದಾರೆ. ಒಂದೇ ಒಂದಂದ್ರೆ ಅವರು ಹಿಂದುತ್ವ ಪರವಾಗಿ ನಿಲ್ಲುವುದಾಗ್ಲಿ ಅಥವಾ ಯಾರಿಗೆ ಅನ್ಯಾಯ ಆದಾಗ ಧ್ವನಿ ಎತ್ತುವುದಾಗ್ಲಿ ಈ ಕೆಲಸ ಮಾಡಿದ್ದಾರೆ. ಆದ ಕಾರಣ ಕುಟುಂಬ ರಾಜಕಾರಣ ಮಾಡಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡು ಯಾರಿಗೆ ಅನ್ಯಾಯ ಆಗಬಾರ್ದು, ಯಾರು ದುಡಿದಿದ್ದಾರೆ ಹಿರಿಯರಿಗೆ ಗೌರವ ಸಿಗಬೇಕು, ಹಿರಿಯರಿಗೆ ಮನ್ನಣೆ ಹಾಕ್ರಿ, ಹಿರಿಯರ ಮಾತುಗಳನ್ನು ತಾವೆಲ್ಲ ಕಡೆಗಣಿಸಬಾರ್ದು ಅನ್ನುವಂಥ ದೃಷ್ಟಿ ಇಟ್ಕೊಂಡು ಅವ್ರು ಹೋರಾಟ ಮಾಡೋದು ಹೊರತಾಗಿ ಯಾರು ದ್ವೇಷ ಇಲ್ಲಿದ್ರ. ಆದ ಕಾರಣ ನಾವು ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ತೀವಿ, ಇದು ಮತ್ತೊಂದು ಸಲ ಪುನರ್ ಪರಿಶೀಲನೆ ಮಾಡಿ ಅವ್ರ ಉಚ್ಚಾಟನೆ ವಾಪಸ್ ತೆಗೆದುಕೊಳ್ಬೇಕು.
ಅಲ್ಲ, ಮುಂದೆ ನಮ್ಮ ನಾಯಕರಿಗೆ ನಾವು ಭೇಟಿ ಆಗ್ಲಕ್ಕೆ ಪ್ರಾಬ್ಲಮ್ ಏನದ ರೀ? ನಮ್ಮ ವರಿಷ್ಠರಿಗೂ ಭೇಟಿ ಆಗ್ತೀವಿ, ನಮ್ಮ ಹಿರಿಯರಿಗೆ ಭೇಟಿ ಆಗ್ತೀವಿ. ನಮ್ದೇ ಪಕ್ಷದ, ನಮ್ಮ ಪಕ್ಷದವ್ರು ನಮಗ್ ಒಂದ್ಸಲ ಹೇಳ್ತಾರ, ಅವ್ರಿಗೆ ಒಂದ್ಸಲ ಹೇಳ್ತಾರ, ಕರೀಸಿ ವಾರ್ನಿಂಗ್ ಮಾಡ್ತಾರ. ಅದು ಪಕ್ಷದ ಒಳಗೆ ನಡೆದಿರ್ತದ, ಪಕ್ಷದ ಒಂದು ಚೌಕಟ್ಟಿನಲ್ಲಿ ನಡೆದಿರ್ತದ, ಅದು ನಡೀತದ. ನಾವು ನಿಯೋಗ ರೂಪದಲ್ಲಿ ನಾವು ನಮ್ಮ ಯಾರು ಸಕ್ರಿಯ ಕಾರ್ಯಕರ್ತರು, ಹಿರಿಯರು ಅದೀವಿ, ಎಲ್ಲಾರು ಸೇರಿ ಅದ್ರ ಬದಲು ವಿಚಾರ ಮಾಡಿ ಮುಂದೆ ಅದ್ರ ಬದಲ ನಿರ್ಣಯ ಮಾಡ್ಕೊತ ಹೋಗ್ತೀವಿ, ಮಾಡ್ತೀವಿ.
ಎಲ್ಲ ನಾಯಕರಿಗೆ ಭೇಟಿ ಆಗ್ತೀವಿ.
ಈಗ ನೋಡ್ರಿ, ಹಿರಿಯ ನಾಯಕರನ್ನ, ಬಿಜೆಪಿ ಪ್ರಮುಖರನ್ನ ನಾವು ಎಲ್ಲರೂ ನಮ್ಮ ಏನ ನಿಮ್ಮ ಏನ ಕಾರ್ಪೊರೇಟ್ಸ್ಗಳದಾವಲ್ಲ ಎಲ್ಲರೂ ಕೂಡಿ ಭೇಟಿ ಆಗ್ತೇವೆ. ಏನಾದ್ರೂ ಮಾಡಿ ಸರಿಪಡಿಸ್ಕೊಂಡು ಮತ್ತೊಮ್ಮೆ ಅವ್ರ ಪಕ್ಷದೊಳಗೆ ಒಳಗೆ ತಗೋರಿ ಅಂತೇಳಿ ಅನ್ನುವಂಥ ವಿನಂತಿನೂ ಕೂಡ ಮಾಡ್ತೇವೆ ನಾವೀಗ. ಇವ್ರು ಇದೇ ರೀತಿ ಪ್ರತಿಯೊಬ್ಬರನ್ನು ಹಿಂದುತ್ವ ಪರವಾಗಿ ಹೋರಾಟ ಮಾಡೋರನ್ನಾಗ್ಲಿ, ಅಭಿವೃದ್ಧಿ ಪರವಾಗಿ ಹೋರಾಟ ಮಾಡುವಂತವ್ರನ್ನಾಗ್ಲಿ ಈ ರೀತಿ ಕೆಲವೊಂದು ಪಕ್ಷ ಹೊರಗೆ ಹಾಕ್ಲಕತ್ ಕೂಡಲೇ ನಾವು ನಮ್ಮ ನಿರ್ಣಯ ತಗೋಬೇಕಾಗತ್ತೆ. ಒಂದ್ ವೇಳೆ ಅಂತ ಪ್ರಸಂಗ ಬಂದ್ರು ಸಹಿತ ನಾವು ಸಾಮೂಹಿಕವಾಗಿ ಈ ನಮ್ಮ ಕೇಸ್ ಏನಾಗುತ್ತೆ ಮುಗಿಲಿ ಮೊದಲ ಮುಗಿದ ಕೂಡಲೇ ಸಾಮೂಹಿಕ ಪ್ರಸಂಗ ಬಂದ್ರೆ ರಾಜೀನಾಮೆ ಕೊಡೋದಾದ್ರೆ ನಾವು ಕೊಡ್ತೇವಂತ ಸರ್. ಇದ್ರ ಎರಡು ಮಾತಿಲ್ಲ. ಯಾಕಂದ್ರೆ ನಾವು ಯಾವಾಗಲೂ ಬಸನಗೌಡ ಪರವಾಗಿ ಇರ್ತೇವೆ. ಬಸನಗೌಡ ಪರವಾಗಿ ಯಾಕಂದ್ರಪ್ಪ ಅಂದ್ರೆ ಅವ್ರು ಅಭಿವೃದ್ಧಿ ಕಾರ್ಯಗಳು ಮಾಡ್ಲಿಕತ್ತಾರ. ಇಲ್ಲೇನು ಯಾರ ಮನೆ ಹಾಳು ಮಾಡೋ ಕೆಲಸ ಮಾಡ್ಲಿಕತ್ತಿಲ್ಲ ಅವರು. ಅವರು ಹೋರಾಟ ಮಾಡಿದ್ ಎದಕ್ ಮಾಡಿದ್ರು, ಅವ್ರು ಯಾಕೆ ಅವ್ರ ವಿರುದ್ಧ ಮಾತಾಡ್ತಿದ್ರಪ್ಪ ಅಂದ್ರೆ ಅವ್ರೇನೋ ಮಾಡಿದಂತ ಅನ್ಯಾಯಗಳು ಅವ್ರ ಗಮನಕ್ಕೆ ಬಂದಿರಬಹುದು. ಸುಮ್ನೆ ಯಾರು ಮಾತಾಡ್ಲಿಕ್ಕೆ ಆಗೋದಿಲ್ಲ ಅದನ್ರಿ, ಹೌದಲ್ರಿ? ಆ ಕಾರಣಕ್ಕಾಗಿ ಅವ್ರೇನೋ ಮಾಡ್ಲಿಕ್ಕತ್ತಾರ, ನಾವು ಅವ್ರ ಬೆನ್ನೆಲುಬಾಗಿ ನಿಂದಿರ್ತೇವೆ. ಇಡೀ ರಾಜ್ಯನೇ ಅವ್ರ ಬೆನ್ನೆಲುಬಾಗಿ ನಿಂದಿರ್ಲಿಕ್ಕತ್ತೈತಿ. ನಾವಷ್ಟೇ ಅಲ್ಲ, ಇಡೀ ರಾಜ್ಯನೇ ಅವ್ರ ಬೆನ್ನೆಲುಬಾಗಿ ಅದ. ನಾವು ಕೂಡ ಆ ರೀತಿ ಪ್ರಸಂಗ ಏನಾದ್ರು ಬಂದ್ರೆ ನಾವು ರಾಜೀನಾಮೆ ಕೊಡ್ಲಿಕ್ಕೆ ಮಾತ್ರ ಸಿದ್ಧರಾಗ್ತೇವೆ ಅಂತ ನಾ ಈ ಸಮಯದಲ್ಲಿ ತಮ್ಮೆಲ್ಲ ಮಾಧ್ಯಮದ ಮುಖಾಂತರ ಹೇಳಲು ಬಯಸ್ತೇನೆ.